August 28, 2025.
ಏನಿವತ್ತು ಮೀಡಿಯಂ ಟೊಮಾಟೊ ಎಲ್ಲ 150 ರೂಪಾಯಿಂದ 200, 300 ರೂಪಾಯಿ ಆಗಿದೆ. ಥರ್ಡ್ ಕ್ವಾಲಿಟಿ, ಸೆಕೆಂಡ್ ಕ್ವಾಲಿಟಿ ಬಂದು 300ರಿಂದ 350 ಹೋಗಿದೆ. ಫೈನ್ ಕ್ವಾಲಿಟಿ ಅಂದ್ರೆ ಫಸ್ಟ್ ಕ್ವಾಲಿಟಿ ಬಂದು 350 ರೂಪಾಯಿಂದ 450, 60 ಆಗಿದೆ.
370, 380, 390, 395, 400, 405, 405, 410, 415, 420, 430, 440, 444, 40, 444, 444, 444.
ಸೀಡ್ ಬಂದ್ಬಿಟ್ಟು 150ರಿಂದ 200 ರೂಪಾಯಿ ಥರ್ಡ್ ಕ್ವಾಲಿಟಿ ಹೋಗಿದೆ. ಸೆಕೆಂಡ್ ಕ್ವಾಲಿಟಿ ಬಂದು 200ರಿಂದ 300, 350, 400 ರೂಪಾಯಿ ಇದೆ.
305, 310, 315, 320, 330, 350, 360, 370, 380, 390, 390.
ಫೈನ್ ಕ್ವಾಲಿಟಿ ಬಂದು 400ರಿಂದ 600, 650 ಆಗಿದೆ. 650 ಆಗುವಂಥದ್ದೆಲ್ಲ ದಪ್ಪ ಮಾಲ್, ಸ್ವಲ್ಪ ದಪ್ಪ ಕಲರ್ ಇರೋದು 650 ಆಗ್ಬೋದು ಅಂತ ಅನಿಸ್ತಾ ಇದೆ. ಕಾರಣ ಏನಂದ್ರೆ ನಮ್ಮಲ್ಲಿ ಯಾವ್ದು ಸೀಡ್ ಬಂದಿರ್ಲಿಲ್ಲ. ಹಂಗಾಗಿ ಪೊಸಿಷನ್ 600, 650 ನಿಂತ್ಕೋಬಹುದು. ಕಲರ್ ಇರೋದು, ಕಲರ್ ದಪ್ಪ ಇದ್ರೆ ಪೊಸಿಷನ್ ಸ್ವಲ್ಪ ಇದೇ ತರ ಮುಂದುವರಿಬಹುದು. ಕಾರಣ ಏನಂದ್ರೆ ನಾಸಿಕ್ ಅಲ್ಲಿ ಯಥೇಚ್ಛವಾಗಿ ಮಾಲ್ ಬಂದು ಅಲ್ಲಿ ಸ್ವಲ್ಪ ಡೌನ್ ಆಗಿದೆ. ಹಂಗಾಗಿ ಸ್ವಲ್ಪ ಪೊಸಿಷನ್ ಡೌನ್ ಪೊಸಿಷನ್ ಕಾಣಿಸ್ತಾ ಇದೆ. ಇನ್ನೂ ಒಂದು ವಾರ ಏನು ಗೊತ್ತಾಗೋದಿಲ್ಲ. ಏನಾದ್ರು ಮಳೆ ಆದ್ರೆ ಸ್ವಲ್ಪ ಏರುಪೇರಾಗುತ್ತೆ ಸಾಧ್ಯತೆಗಳಿರ್ತದೆ.